ಎಷ್ಟು ಬಸ್ ಬರ್ತಿದೆ ಇದು 15ಕ್ಕೆ ಬಸ್ ಬರ್ತಿದೆ ನಾವು ಯಾರನ್ನ ಕೇಳೋದು ಸರ್ ಟೈಮಿಗೆ ಸರಿಯ ಬಸ್ ಬಿಟ್ಟಿದ್ದೀರಾ ಅಂತ ಹೇಳ್ತೀನಿ ಎಲ್ಲೋಟು ಸರ್ ಟೈಮಿಂಗ್ ನಾವು 6 ಗಂಟೆ 6 ಗಂಟೆ ನಾವು ನಡೆಯಬೇಕು ಎಳೆಬೇರಿನ ಹೊರಗೆ ಬರಬೇಕು ಅಲ್ಲಿ ವ್ಯವಸ್ಥೆ ಇಲ್ಲ ಸರ್ ನಾವು ಆಟಿ ಬಸ್ ಸ್ಟ್ಯಾಂಡ್ ಅಲ್ಲಿ ಚೆನ್ನೇಶ್ವರ ಮೂರ್ತೆಯಲ್ಲಿ ಇದೆ ಬಡ ನೆಟ್ಕೊಳಕ್ಕೆ ಬಂದಾಗ ಬಸ್ ಹತ್ತಿದೆ ಬಸ್ಸು ಕೂಡ ಹೊರತಿದೆ ಬಸ್ಸಲ್ಲಿ ಕೋಡಿ ಹತ್ತಿ ಕೂರುಗ ಬಸುಗಡಿ ಸರಿಯ ಇಲ್ಲ ಸರ್ ಒಂದೆ ಬಸ್ ಇರುವುದು 8 ಗಂಟೆ